ಇನ್ನು ಆ್ಯಕ್ಚುಲಿ ಅಂದರೆ ಸಾಮಾನ್ಯವಾಗಿ ಅಂದರೆ ಪ್ರಶ್ನೆ ಬರ್ತಿರೋದು ಜನಗಳು ಅಂದರೆ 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 ತುಂಬ ಗೊತ್ತಲ್ಲ, ಪರ ವಿರೋಧ ಚರ್ಚೆಗಳಂದರೆ ಎಕ್ಸ್ಟ್ರೀಮ್ಸಿಗೆ ಹೋಗಿದೆ ಅದು. ಆ್ಯಕ್ಚುಲಿ ಕೆಲವರು ಫುಲ್ಲು ಸಪೋರ್ಟ್ ಮಾಡ್ತಿದ್ದಾರೆ. ಎಲ್ಲಿ ತನಕ ಅಂತ ಹೇಳಿದ್ರೆ, ಹಾಗಾದರೆ ಕುಂತಿ ಬಗ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ, ಅಂದರೆ ಅದ್ರ ಬಗ್ಗೆ ಪ್ರಶ್ನೆ ಮಾಡ್ತೀರಾ ಅಂತಲೂ ಹೇಳ್ತಾರೆ ಕೆಲವರು.
<laughs>
ಮತ್ತು ಕೆಲವರು ಅದೇ ಈ ಮುಂದಿನ ಜನ್ರೇಷನಿಗೆ ಏನು ಹಾಗಾದರೆ ಸಂದೇಶ ಕೊಡೋಕೆ ಹೊರಟಿದ್ದಾರೆ ಅಂತ ಅದು. ಅದ್ರ ಮಧ್ಯದಲ್ಲಿ ಪಾಪ ಹುಡುಗರು ಕೆಲವರು ನಮ್ಮಂಥವ್ರು ಅಂದರೆ ಹೀಗೆಲ್ಲ ಹುಡುಗಿರೆಲ್ಲ ಈ ಥರ ಡಿಸೈಡ್ ಮಾಡಿಬಿಟ್ರೆ ನಮ್ಮ ಗತಿ ಏನು ಅನ್ನೋ ಥರ.
ಅದೇ ಕರೆಕ್ಟು.
ಆ್ಯಕ್ಚುಲಿ IVF ಮೂಲಕ ಮಗು ಬೇಕು ಅಂತಂದರೆ ನಾವು ಅಂತಲ್ಲ.
ಅಲ್ಲ, ಇದು ಹುಡುಗಿಯರಿಗೆ ಅಂತ ಮಾಡಿದ್ದಲ್ಲ ಇದು.
ಹೌದು,
ಇದನ್ನು ನಮ್ಮ ಕಾನೂನು ನಮಗೆ ಕೊಟ್ಟಿರುವಂಥ ಸ್ವಾತಂತ್ರ್ಯ ಏನಪ್ಪ ಅಂತ ಹೇಳಿದ್ರೆ, ಹೆಣ್ಣಿಗೆ ಅವಳ ಅಸ್ತಿತ್ವ ಇದು ಅನ್ನೋದನ್ನು ಅವರು ಅರ್ಥ ಮಾಡಿಕೊಂಡು ಅಟ್ಲೀಸ್ಟ್ they've given us this opportunity.
ಕರೆಕ್ಟ್, ಹೌದು ಹೌದು
ಆಮೇಲೆ ಎಲ್ಲ ಏಜ್ ಗ್ರೂಪ್ ಅವರಿಗೆ ಇದನ್ನು ಅವ್ರು ಮಾಡಿಕೊಟ್ಟಿಲ್ಲ.
ಹೌದು,
40 ವಯಸ್ಸಿನಿಂದ 50 ವಯಸ್ಸಿನ ವಯೋಮಿತಿಯಲ್ಲಿರುವಂತಹ ಮಹಿಳೆಯರಿಗೆ ಮಾತ್ರ ಇದು ನಮಗೆ ಲಭ್ಯ ಇರುವಂಥದ್ದು.
ಕರೆಕ್ಟ್. ಆ್ಯಂಡ್ ಬೇಸಿಕಲಿ ಸಂತಾನಹೀನತೆಯನ್ನು ಹೋಗಲಾಡಿಸ್ಲಿಕ್ಕೆ ಇದೊಂದು ಇರೋದು actually procedure basically.
I won't say about ಸಂತಾನಹೀನತೆ.
ಹ್ಞೂ
ಸಿ, ಸಂತಾನಹೀನತೆ is second thing. You as a man you can speak that.
ಹ್ಞೂ Correct.
For a woman ನನಗೆ ಸಂತಾನ ಅಲ್ಲ ಅದು.
ಹ್ಞೂ
It is much bigger than a ಸಂತಾನ. ನನಗೆ ಬರೀ ಸಂತಾನಕ್ಕೋಸ್ಕರ ನನಗೆ ಮಗು ಆಗಬೇಕು ಅಂತ ಅಂದ್ಕೊಳ್ಳೋದಲ್ಲ ಅದು.
ಕರೆಕ್ಟ್. ಹ್ಞೂ ಹ್ಞೂ
ಅದು ಒಬ್ಬ ಪುರುಷನಿಗೆ ಅವನ ಜೀವನ ಕಂಪ್ಲೀಟ್ ಆಗಬೇಕಂತ ಹೇಳಿದ್ರೆ ಅವನಿಗೆ ಒಂದು ಹೆಂಡತಿ ಇರಬೇಕು, ಮಕ್ಕಳು ಇರಬೇಕು. That is his way of looking at things.
ಹ್ಞೂ Correct.
But for a woman it is about ನನ್ನ ದೇಹ, ನನ್ನ ಮನಸ್ಸು.
ಹ್ಞೂ
ನಾನು ಹುಟ್ಟುತ್ತಾನೆ ನಾನು ಏನೋ ಒಂದು ನನ್ನಲ್ಲಿ ನಾನು ಪಡ್ಕೊಂಡು ಬಂದಿದ್ದೀನಿ. ಆ ಶಕ್ತಿ ಏನಪ್ಪ ಅಂತ ಹೇಳಿದ್ರೆ, ನಾಳೆ ನನಗೆ ತಾಯಿ ಆಗಲಿಕ್ಕೂ ಒಂದು ಭಾಗ್ಯ ಇದೆ.
ಕರೆಕ್ಟ್
ಆ ಶಕ್ತಿ ನನಗೆ ದೈವದತ್ತವಾಗಿ ಬಂದಿದೆ, ಪ್ರಾಕೃತಿಕವಾಗಿ ಬಂದಿದೆ ಅನ್ನೋವಂಥದ್ದು.
ಕರೆಕ್ಟ್.
So it is more than ಸಂತಾನ. It is not about ನನಗೆ ಸಂತಾನಕ್ಕೆ ಈಗ ಒಂದು ಗಂಡು ಮಗು ಮಾಡ್ಕೊಂಡ್ಬಿಟ್ಟೆ, ಕೊಟ್ಬಿಟ್ಟೆ ನನಗೆ.
ಹ್ಞೂ
It's not a factory or it's not a machine ಅಥವಾ ನಾನೇನು Robo ಅಲ್ಲ.
yes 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 yes.
ಹಾಗಾಗಿ ಇದು ನನ್ನ ಮನಸ್ಸಿಗೆ, ನನ್ನ ಭಾವನೆಗಳಿಗೆ, ಅಂದರೆ ಒಂದು ಹೆಣ್ಣಿನ ಮನಸ್ಸಿಗೆ ಮತ್ತು ಅವಳ ಭಾವನೆಗಳಿಗೆ ಸಂಬಂಧಪಟ್ಟಿರುವಂಥದ್ದು ತಾಯ್ತನ ಅನ್ನೋವಂಥದ್ದು.
ಹ್ಞೂ ಕರೆಕ್ಟ್
ಬಿಟ್ಟರೆ ನಾನು ನನ್ನ ಗಂಡನಿಗೆ ಪ್ರೂವ್ ಮಾಡಲಿಕ್ಕೋ ಅಥವಾ ಇನ್ಯಾರಿಗೂ ಸಮಾಜಕ್ಕೆ ಪ್ರೂವ್ ಮಾಡಲಿಕ್ಕೋ ಅದಲ್ಲ.
ಕರೆಕ್ಟ್
ಅಂದರೆ ಅದು ಆ ಚೌಕಟ್ಟಲ್ಲಿ ಇದ್ದೀವಿ, ನಮ್ಮ ಸಮಾಜದಲ್ಲಿ ಆ ಚೌಕಟ್ಟನ್ನು ಮಾಡ್ಕೊಂಡಿದ್ದೀವಿ.
ಕರೆಕ್ಟ್. ಹೌದು. ಹ್ಞೂ
But that is not the thing, that is not the truth.
ಹೌದು.
The truth is, ತಾಯಿಯಾಗೋದು, ತಾಯಿಯಾದವಳಿಗೆ ಎಂಥ ಕಷ್ಟದಲ್ಲೇ ಇರಲಿ ಹೆಣ್ಣು, ನಾವು ನೋಡಿದ್ದೀವಿ ಸಾಕಷ್ಟು ಜನ ಸಾಕ್ಷ್ಯಚಿತ್ರಗಳನ್ನ ಮಾಡಿದ್ದಾರೆ, ಹಾಡುಗಳನ್ನ ಮಾಡಿದ್ದಾರೆ, ಎಲ್ಲ ಇದೆ.
ಕರೆಕ್ಟ್. ಹ್ಞೂ
ಅವಳು ಎಂಥ ಕೂಲಿ ಮಾಡ್ತಾಯಿದ್ರು, ಎಷ್ಟೇ ಕಷ್ಟಪಡ್ತಾಯಿದ್ರು, ಅವಳು ಮಗು ನೋಡ್ಕೊಳ್ಳೋದಂತೂ ಬಿಡಲ್ಲ.
ಹೌದು
ಯಾಕೆ ಅದು? It is not just her responsibility. Responsibility ಮಾತಾಡ್ತಾ ಹೋದರೆ, ಜವಾಬ್ದಾರಿ ಅಂದರೆ ಆಗ ನಾವೆಲ್ಲ ಮಾತು ಹೇಳ್ಬಹುದು, ಓ ಗಂಡಸಿಗೆ ಹಂಗಾರೆ ಜವಾಬ್ದಾರಿ ಇಲ್ವಾ, ಅವರೇನು ನೋಡ್ಕೊಳ್ಳೋಕ್ಕಾಗಲ್ವಾ ಅಂತ.
ಹೌದು ಹೌದು.
ಬಿಯಾಂಡ್ that she does. ಯಾಕೆ? ಯಾಕಂದರೆ ಅವಳಿಗೆ ಪ್ರಾಕೃತಿಕವಾಗಿ, ಅವಳಿಗೆ ನ್ಯಾಚುರಲ್ ಆಗಿಯೇ it is connected to her.
It is already there inside. Correct. Yes.
And ಎಷ್ಟೋ ಈಗ ವಿಡಿಯೋಸ್ ನೋಡ್ತಾ ಇದೀವಿ ನಾವು, ಹುಟ್ಟಿದ ಕೂಡಲೇ the baby will recognise the mother so quickly.
ಹೌದು.
ಅದು ತಾಯಿನ ಬಿಟ್ಟು ಮತ್ತೆ ಯಾರನ್ನು ಮತ್ತೆ ಅದು ರೆಕಗ್ನೈಸ್ ಮಾಡಲ್ಲ. ಅದೇ ತಾಯಿ ಅಂತ ಗೊತ್ತಾಗುತ್ತೆ ಕಣ್ಣು ಮುಚ್ಕೊಂಡಿದ್ರು ಅದಕ್ಕೆ.
ಹ್ಞೂ ಕರೆಕ್ಟ್.
ಆ ಬಾಂಧವ್ಯ ಅದು ಗರ್ಭದಿಂದನೇ ಬರ್ತಿರೋದ್ರಿಂದ, ಅವಳಿಂದನೇ ಬರ್ತಿರೋದ್ರಿಂದ, it is not just about giving birth.
ಹ್ಞೂ
ಒಂದು ನಾಯಿ ನೋಡಿ, ಬೆಕ್ಕು ನೋಡಿ, ಯಾವುದು ನೋಡಿ, ಅದ್ರ ಮರಿಗಳನ್ನ ಎಷ್ಟು ಕಾಪಾಡುತ್ತೆ.
ಎಸ್. ಹೌದು.
ಯಾವುದು ತಕ್ಷಣ ಗಂಡನ ಮೇಲೆ ಬಿಟ್ಟು ಹೋಗಲ್ಲ ಅದು.
ಹ್ಞೂ
ಆಯ್ತು, ಇವಾಗ ಸಂತಾನ ಆದರೆ ನಾನು ಹೆಂಗೆ ಮಾಡಬೇಕು ಇವಾಗ ಹೆಣ್ಣಾದವಳು, ಓ ನನಗೇನಪ್ಪ ಆಯ್ತಲ್ಲ, ಮಗು ಹುಟ್ಟಿದ್ದಾಯಿತು, ಇನ್ನು ಅವ್ರದ್ದು ನೋಡ್ಕೊಳ್ಳಿ ಬಿಡಿ ಅಂತ.
ಹೌದು.
That doesn't happen. ಆದರೆ ಅಲ್ಲ, ಆ ತಾಯಿ ಆದವಳೇನು ಒಂದಿನಕ್ಕೆ ಮಗುನ ಆರೈಕೆ ಮಾಡೋದಂತೂ ಬಿಡಲ್ಲ ಅವಳು, ಎರಡನೇ ದಿನಕ್ಕೆ ಬಿಡಲ್ಲ.
ಎಸ್. ಹೌದು.
ಆಲ್ಮೋಸ್ಟ್ ಲೈಫ್ ಟೈಮ್ ಸತತವಾಗಿ ತಾಯಿ ಇರ್ತಾಳೆ.
ಕರೆಕ್ಟ್.
ನನಗೆ ಮಗಂಗೆ 25 ವರ್ಷ ಆದರೂ ಇರ್ತಾಳೆ, 30 ವರ್ಷ ಆದರೂ ಇರ್ತಾಳೆ. ಹೆಣ್ಣಾಗಲಿ ಗಂಡಾಗಲಿ ಅವಳಿಗೆ ಅದರಲ್ಲಿ ಯಾವ ಇದು ಭಾವನೆ ಬರಲ್ಲ ಅವಳಿಗೆ.
ಕರೆಕ್ಟ್.